ಕರ್ನಾಟಕ ಪ್ರಾಂತ ರೈತ ಸಂಘ ತಾಲೂಕು ಸಮಿತಿ ನೇತೃತ್ವದಲ್ಲಿ ಇಂದು ಶಹಾಪುರ್ ತಹಸೀಲ್ದಾರ್ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ. ಇನ್ನು ತುರ್ತು ಬೇಡಿಕೆಗಳಾದ ಅತಿ ಮಳೆಯಿಂದ ಬೆಳೆ ನಷ್ಟವಾದ ರೈತರಿಗೆ ಕೂಡಲೇ ಪ್ರತಿ ಎಕರೆಗೆ ಐವತ್ತು ಸಾವಿರ ಕೊಡಬೇಕೆಂದು ಒತ್ತಾಯಿಸಿ ಹಾಗೂ ರೈತರ ಆತ್ಮಹತ್ಯೆ ತಡೆಗಟ್ಟಲು ರೈತರ ಸಂಪೂರ್ಣ ಸಾಲಮನ್ನಾ ಮಾಡಬೇಕು. ಇನ್ನು ಕಾಂಗ್ರೆಸ್ ಪಕ್ಷದ ಎಐಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ರೈತರ ಬೆಳೆ ನಷ್ಟಕ್ಕೆ ಕೀಳು ಮಟ್ಟದ ಮಾತನಾಡಿರುವುದು ಕೂಡಲೇ ರೈತರಿಗೆ ಕ್ಷಮೆ ಕೇಳಬೇಕು ಎಂದು ಹಾಗೂ ರೈತರ ಬೆಳೆ ಪರಿಹಾರಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರಬೇಕು. ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಹಾಗೂ ಕಾಂಗ್ರೆಸ್ನ ರಾಜ್ಯ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ದೇವನಹಳ್ಳಿ ರೈತರ ಭೂಸ್ವಾಧೀನ ಬಗ್ಗೆ ಉಡಾಫೆ ಮಾತನಾಡಿರುವುದನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಖಂಡಿಸುತ್ತದೆ. ಕೂಡಲೇ ಕೂಡಲೇ ರೈತರಿಗೆ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸಿದ್ರು. ಇನ್ನು ಮುಂಗಾರು ಬೆಳೆಗೆ ರೈತರಿಗೆ ಅನುಕೂಲವಾಗುವಂತೆ ಬ್ಯಾಂಕ್ ಸಾಲ ಒದಗಿಸಬೇಕು ಎಂದು ಹೇಳಿದ್ರು. ಇನ್ನು ಹೋರಾಟದಲ್ಲಿ ಭಾಗವಹಿಸಿದ ಮುಖಂಡರಾದ ಎಸ್ಎಂ ಸಾಗರ್, ಭೀಮಣ್ಣ ತಪ್ಪಿದಾರ, ಭೀಮರಾಯ ಪೂಜಾರಿ, ತಮ್ಮಣ್ಣ ಜಾಗೀರ್ದಾರ್, ಕಾರ್ಮಿಕ ಮುಖಂಡ ದೇವೇಂದ್ರ ಕುಮಾರ್, ವಿಜಯಕುಮಾರ್ ದೊಡ್ಡಮನಿ, ತಿಪ್ಪಣ್ಣ ಬೆನಕನಹಳ್ಳಿ, ಯಲ್ಲಪ್ಪ ನಾಯ್ಕೋಡಿ, ಮಲ್ಲಮ್ಮ ಬನ್ನಟ್ಟಿ, ಯಂಕಮ್ಮ ನಾಯ್ಕೋಡಿ ಇತರರು ಹಾಜರಿದ್ದರು. ವರದಿ ಅಮರೇಶ್ ನಾಯ್ಕ.
ಮತ್ತು ಅಧಿಕಾರಿಗಳು ರೈತರ ಮಧ್ಯೆ ಪ್ರವೇಶ ಮಾಡಲಿಲ್ಲ ಅಂತಂದ್ರೆ ಇವತ್ತ ಈ ಹಿಂದೆ ಮಸಾಲೆ ಸಿಗಲಿಲ್ಲ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ.
ಹಾಂ, ಎಲ್ಲಿದೆ?
ರಸಗೊಬ್ಬರಕ್ಕಾಗಿ ದಿನನಿತ್ಯ ಹಗಲ ರಾತ್ರಿ ಅನ್ನದೇ ರಾತ್ರಿ ಎರಡು ಗಂಟೆಗೆ ಬರೋದು, ಮೂರು ಗಂಟೆಗೆ ಬಂದ ಅಂಗಡಿ ಮುಂದೆ ಮಕ್ಕಳು ಇವತ್ತು ಒಂದು ಎಕರೆಗೆ ಎರಡು ಚೀಲ ಕನಿಷ್ಠ ಕೊಡ್ತೀವಿ ಅಂತ ಹೇಳಿ ಎರಡು ಚೀಲಕ್ಕಾಗಿ ಇಪ್ಪತ್ನಾಲ್ಕು ತಾಸು ಕಾಯುವಂತ ಪರಿಸ್ಥಿತಿ ಇವತ್ತ ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಇವತ್ತ ನಮಗೆ ದಾರಿಗೆ ತಂದವ, ಬೀದಿಗೆ ಬಿಟ್ಟವ ನಮ್ಮನ್ನ.
ಈಗ ಆಟೋದಾಗ ಬರಕಂತ ಏನು? ಹಾಂ, ತಸ್ಲಿ ಆಫೀಸಿಗೆ ಬಿಡು ಅಂತೇಳು. ಹೊಸ ತಸ್ಲಿ ಆಫೀಸ್. ಹಾಂ, ಹೊಸದು. ಹಾಂ, ಹೊಸದು ಅಂತೇಳು. ಹಾಂ, ಇಲ್ಲೇನು ಬಾ.
ಅಲ್ಲಿ ಎರಡು ಗೋಡನ್ಗಳನ್ನು ಸಿಕ್ಕುವು. ಆ ಎರಡು ಗೋಡನ್ದಲ್ಲಿ ಸ್ಟಾಕ್ ಇದ್ರು ಕೂಡ ರೈತರಿಗೆ ಇವತ್ತ ಸಮರ್ಪಕವಾಗಿ ಹಂಚಲಿಲ್ಲ.
ಎಡ ಇಡು, ಫೋನ್ ಇಡು.
ಅಂತ ಗೋಡನ್ಗಳನ್ನ ತಕ್ಷಣ ಲೈಸೆನ್ಸ್ ಅನ್ನ ರದ್ದು ಮಾಡ್ಬೇಕಂತೇಳಿ ನಾವು ನಾಗರೇಶ್ವರ ಆಗ್ರೋ ಏಜೆನ್ಸಿ ಮತ್ತು ಕನಕ ಆಗ್ರೋ ಏಜೆನ್ಸಿಯನ್ನ ಇವತ್ತ ಲೈಸೆನ್ಸ್ ಅನ್ನ ರದ್ದು ಮಾಡಿಸಲಿಕ್ಕೆ ಸಾಧ್ಯ ಆಯಿತು ಆ ಹೋರಾಟದಿಂದ. ಅದೇ ಸಂದರ್ಭದಲ್ಲಿ ಇವತ್ತು ಕೃತಕ ಅಭಾವ ಸೃಷ್ಟಿ ಮಾಡಿಗೆಸಿಂದ ರೈತರ ಮಧ್ಯೆ ಇವತ್ತ ಎರಡ್ ನೂರ ಅರವತ್ತೈದು ರೂಪಾಯಿ ಇರ್ತಕ್ಕಂತ ಒಂದು ಚೀಲ ಯೂರಿಯಾ ಇವತ್ತ ಮುನ್ನೂರ ಇಪ್ಪತ್ತು ಮುನ್ನೂರು ರೂಪಾಯಿಗೆ ಮಾರ್ತಕ್ಕಂತ ಒಂದು ದುಸ್ಥಿತಿಯನ್ನ ಇವತ್ತ ನಮ್ಮ ಶಾಪುರಿನ ವರ್ತಕರು ಇವತ್ತ ಕೃತಕ ಅಭಾವ ಸೃಷ್ಟಿ ಮಾಡಿದ್ರು. ಅದನ್ನು ಕೂಡ ಕರ್ನಾಟಕ ಪ್ರಾಂತ ರೈತ ಸಂಘ ಗಂಭೀರವಾಗಿ ಇದನ್ನ ಪರಿಗಣಿಸಿ ಇಂಥ ಒಂದು ವ್ಯಾಪಾರಸ್ಥರ ವಿರುದ್ಧ ಶಿಸ್ತು ಕ್ರಮ ಆಗ್ಬೇಕಂತ ಹೇಳಿದಾಗ ಅಲ್ಲಿ ಕೂಡ ಆಲ್ರೆಡಿ ಬೇರೆ ಬೇರೆ ಅಂಗಡಿ ಮಾಲೀಕರಿಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಹಾಗಾಗಿ ನಾವು ಯಾವುದೇ ಒಂದು ಫಲವನ್ನು ಪಡ್ಕೋಬೇಕಾದ್ರೆ ನಾವು ಯಾರು ಮನೆಯಲ್ಲಿ
ತಂದೆ ಏನು ತಂದೆ?
ರಂಗಶಾಸ್ತ್ರ ಮಂದಿ
ಕುಂತ್ರೆ ನಮ್ಗೆ ಯಾರು ಫಲ ಕೊಡಂಗಿಲ್ಲ.
ಕಟಿಂಗ್ ಎಲ್ಲಿ ಮಾಡ್ಸೀನಿ?
ಅದಕ್ಕಾಗಿ ಈ ಒಂದು ಹೋರಾಟದ ಅಡಿಯಲ್ಲಿ ಬಂದ ಪ್ರತಿಯೊಂದನ್ನ ಸವಲತ್ತನ್ನ ನಾವು ಪಡ್ಕೊಳಕ್ಕೆ ಮುಂದಾಗ.
ಕಟಿಂಗ್ ಮೊನ್ನೆ ಮಾಡಿಸಿ ಅಲ್ಲೇ ಬಾಳಾಗ.
ಆದ್ರೆ ಫಿಫ್ಟಿ.
ಪರ್ಸೆಂಟ್ ಯಾವ ರೀತಿ ನಿಮ್ಗೆ ಮಾಹಿತಿ ಕೊಟ್ರ ಅನ್ನೋದು ನೀವೇ ತಿಳ್ಕೊಬೇಕು. ಆದ್ರೆ ಬಂದಿರ್ಲಾರಂತ ರೈತರೇ ಇವತ್ತು
ಏ ಗಪ್ರಿಗೆ.
ಎಲ್ಲಿ ಯಾವ ಹೊಲಕ್ಕೆ ಹೋದ್ರು, ಯಾವ ನಿಮಗೆ ಮಾಹಿತಿ ಕೊಟ್ಟರು?
ಯಾರು ಹೊರ ಸರ್ವೆ ನಂಬರ್ ಸರ್ವೆ ನಂಬರ್ ವೈಸ್ ಅಂತ.